ಇದು ಬಡವರ ಮಕ್ಕಳು ಓದುವ ಸರ್ಕಾರಿ ಶಾಲೆಯ ದುಸ್ಥಿತಿ. ಇದು ಅಭಿವೃದ್ಧಿ ಮಾತುಗಳ ನಡುವೆ ಮರೆತು ಹೋಗಿರುವ ಒಂದು ಗ್ರಾಮೀಣ ಶಾಲೆಯ ಕಹಿ ವಾಸ್ತವ. ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಸೊಂಡೆಕೊಳ ಗ್ರಾಮ. ಸ್ವಾತಂತ್ರ್ಯ ಪೂರ್ವದಲ್ಲೇ ಆರಂಭಗೊಂಡಿದ್ದ ಈ ಸರ್ಕಾರಿ ಪ್ರಾಥಮಿಕ ಶಾಲೆ ಇಂದು ಮೂಲಭೂತ ಸೌಕರ್ಯಗಳಿಲ್ಲದೆ ಅಕ್ಷರಂ ನರಳುತ್ತದೆ. ಈ ಶಾಲೆಯಲ್ಲಿ 1ರಿಂದ 7ನೇ ತರಗತಿವರೆಗೆ ಪಾಠ ನಡೆಯುತ್ತಿದ್ದು, ಸೊಂಡೆಕೊಳ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಿಂದ 70ಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಇಷ್ಟೊಂದು ಮಕ್ಕಳಿದ್ರೂ ಶಾಲೆಯ ಸ್ಥಿತಿ ಮಾತ್ರ ಕಣ್ಣೀರಿಡಿಸುವಂತಿದೆ. ಇಲ್ಲಿ 1ರಿಂದ 3ನೇ ತರಗತಿಯ ಮಕ್ಕಳಿಗೆ ಒಂದೇ ಕೊಠಡಿಯಲ್ಲಿ ಪಾಠ ಮಾಡಲಾಗುತ್ತಿದೆ. ಅದೇ ಕೊಠಡಿ ಹಳೆಯದು, ಗೋಡೆಗಳಲ್ಲಿ ಬಿರುಕುಗಳು, ಯಾವ ಕ್ಷಣದಲ್ಲಾದರೂ ಕುಸಿದು ಬೀಳುವ ಭೀತಿ. ಭಯದ ಮಧ್ಯೆ ಮಕ್ಕಳು ಪಾಠ ಕೇಳುತ್ತಿದ್ದಾರೆ. ಜೀವದ ಹಂಗು ತೊರೆದು ಅಕ್ಷರ ಕಲಿಯಬೇಕಾದ ಸ್ಥಿತಿ ಇದು. ಇನ್ನು 4ರಿಂದ 7ನೇ ತರಗತಿಯ ಮಕ್ಕಳಿಗೆ ಕೇವಲ 2 ಕೊಠಡಿಗಳು ಮಾತ್ರ ಲಭ್ಯ.
ಓಕೆ.
ಒಂದು ತರಗತಿಗೆ ಪಾಠ ಮಾಡುವಾಗ ಮತ್ತೊಂದು ತರಗತಿಯ ಮಕ್ಕಳನ್ನ ಹೊರಗೆ ಕೂರಿಸಿ ಪಾಠ ಮಾಡಲಾಗುತ್ತಿದೆ.
ಹೇಳು.
ಅಂತಹ ಅವ್ಯವಸ್ಥೆಯಿಂದ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹೇಗೆ ಸುಧಾರಿಸಬೇಕು ಪ್ರಶ್ನೆ ಮಾತ್ರ ಉಳಿದಿದೆ. ಕಾಂಪೌಂಡ್ ಒಳಗಿದ್ದ ಹಳೆಯ ಶಾಲಾ ಕೊಠಡಿಗಳನ್ನ ಕೆಡವಿ ಹಲವು ವರ್ಷಗಳು ಕಳೆದರೂ ಇಲ್ಲಿಯ ತನಕ ನೂತನ ಕೊಠಡಿಗಳ ನಿರ್ಮಾಣವಾಗಿಲ್ಲ. ಅಧಿಕಾರಿಗಳೂ ಇಲ್ಲ, ಜನಪ್ರತಿನಿಧಿಗಳೂ ಇಲ್ಲ. ಶಾಲೆಯತ್ತ ತಿರುಗಿ ನೋಡದವರು ಯಾರೂ ಇಲ್ಲ ಎಂಬುದು ಗ್ರಾಮಸ್ಥರ ಆರೋಪ. ಇನ್ನು ಶಾಲೆಯಲ್ಲಿ 70 ವಿದ್ಯಾರ್ಥಿಗಳಿಗೆ ಕೇವಲ ಇಬ್ಬರು ಕಾಯಂ ಶಿಕ್ಷಕರು ಮಾತ್ರ ಇದ್ದಾರೆ. ಇತ್ತೀಚೆಗೊಬ್ಬ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ. ಆದರೂ ಶಿಕ್ಷಕರ ಕೊರತೆಯಿಂದ ಪಾಠ ಪ್ರವಚನಗಳಿಗೆ ಭಾರಿ ತೊಂದರೆಯಾಗುತ್ತಿದೆ. ಇದರಿಂದ ಪೋಷಕರ ಆಕ್ರೋಶವೂ ಹೆಚ್ಚಾಗಿದೆ. ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾರು ಹೊಣೆ ಎನ್ನುವ ಪ್ರಶ್ನೆ ಇಂದು ಸೊಂಡೆಕೊಳ ಗ್ರಾಮದಲ್ಲಿ ಪ್ರತಿನಿಧಿಸುತ್ತಿದೆ. ಒಟ್ಟಾರೆ ಸರ್ಕಾರಿ ಶಾಲೆಗಳತ್ತ ಮಕ್ಕಳು ಮುಖ ತೋರಿಸದ ಈ ಕಾಲಘಟ್ಟದಲ್ಲೂ ಈ ಶಾಲೆಗೆ 70ಕ್ಕೂ ಹೆಚ್ಚು ಮಕ್ಕಳು ದಾಖಲಾಗಿರುವುದು ಆಶಾಕಿರಣ. ಆದರೆ ಶಿಕ್ಷಣ ಇಲಾಖೆ ಮಾತ್ರ ಇದುವರೆಗೂ ಕಾಯಂ ಶಿಕ್ಷಕರ ನೇಮಕ, ನೂತನ ಶಾಲಾ ಕಟ್ಟಡ, ಮೂಲಭೂತ ಸೌಲಭ್ಯಗಳತ್ತ ಗಮನ ಹರಿಸಿಲ್ಲ ಎನ್ನುವುದು ಸ್ಥಳೀಯರ ಆರೋಪ. ಇನ್ನಾದರೂ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಿದೆ. ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಿದೆ. ಬಡವರ ಮಕ್ಕಳ ಭವಿಷ್ಯವನ್ನ ಕಾಪಾಡಬೇಕಿದೆ.
ಪುಸ್ತಕ ತೆಗೆದು ನೋಡಂಗಿಲ್ಲ. ಪುನರು.
ಸಂತೋಷ್ ಅಂತಂದೇಳಿ ಗ್ರಾಮ ಪಂಚಾಯತಿ ಸದಸ್ಯರು ನಾವು. ಸರ್, ನಮ್ಮೂರಲ್ಲಿ ಒಂದು ಕೊಠಡಿ ಇದೆ ಸರ್. ಅದು ಒಂದು ಕೊಠಡಿ ಒಳಗಡೆ ಮೂರು ಜನ, ಮೂರು ಒಟ್ಟು ಫಸ್ಟು, ಸೆಕೆಂಡು ಮತ್ತು ತರ್ಡ್ ಸ್ಟ್ಯಾಂಡರ್ಡು ಮೂರು ಮೂರು ಸ್ಕೂಲ್ ಹುಡುಗರನ್ನು ಒಂದೇ ರೂಮಲ್ಲಿ ಟೀಚಿಂಗ್ ಕೊಡ್ತಾರೆ. ಮತ್ತು ಫೋರ್ತು, ಫಿಫ್ತು, ಸಿಕ್ಸ್ತು, ಸೆವೆಂತು ಇಷ್ಟನ್ನು ಒಂದೆರಡು ರೂಮಲ್ಲಿ ಸಪ್ರೇಟಾಗಿ ಅವ್ರನ್ನ ಕುಂಡ್ರಿಸ್ಕೊಂಡು ಅವ್ರಿಗೆ ಟೀಚಿಂಗ್ ಕೊಡ್ತಿದ್ದಾರೆ. ಆಮೇಲೆ ಅವರಲ್ಲಿ ಯಾರಿಗಾರು ಇಬ್ಬರು ಇಬ್ಬರು ಸ್ಕೂಲ್ ಹುಡುಗರಿಗೆ ಒಂದೇ ಸರ್ತಿ ಟೀಚಿಂಗ್ ಕೊಡಬೇಕು ಅಂದರೆ ಆಗಲ್ಲ. ಸೆವೆಂತಿಗೆ ಒಂದು ಸರ್ತಿ ಮತ್ತು ಫಿಫ್ತು, ಸಿಕ್ಸ್ತಿಗೆ ಮಾಡಬೇಕು ಅಂದರೆ ಅವ್ರನ್ನ ಹೊರಗಡೆ ಕುಂಡ್ರಿಸ್ಕೊಂಡು ಟೀಚಿಂಗ್ ಮಾಡಬೇಕಾಗುತ್ತೆ. ಪರಿಸ್ಥಿತಿ ಹಂಗಿದೆ. ಆಮೇಲೆ ಟೀಚರ್ಸ್ಗಳು ಸೆವೆಂತ್ ಸ್ಟ್ಯಾಂಡರ್ಡು ಅಷ್ಟೊಂದು ಸ್ಟ್ರೆಂತು 70 ಜನ ಹುಡುಗರಿದ್ದಾರೆ. ಮತ್ತು ಟೀಚರ್ ನೋಡಿದ್ರೆ ಇಬ್ಬರಿದ್ದಾರೆ. ಇಬ್ಬರು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಮೇಂಟೈನ್ ಮಾಡಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ. ಟೀಚರ್ಸ್ಗಳು ಬೇಕು. ಟೀಚರ್ಸ್ಗಳು ಕೊರತೆ ಇದೆ. ಅಟ್ಲೀಸ್ಟ್ ಒಂದು ಸ್ಕೂಲಿಗೆ ಒಂದು ಫಸ್ಟ್ ಸ್ಟ್ಯಾಂಡರ್ಡಿಗೆ ಒಬ್ಬರು ಟೀಚರ್ಸು, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಒಂದು ಟೀಚರ್ಸು, ಸೆವೆಂತ್ವರೆಗೂ ಒಂದು ಒಂದು ಏಳು ಜನ ಆದರೂ ಟೀಚರ್ಸ್ ಇದ್ದರೆ ಅನುಕೂಲ ಆಗುತ್ತೆ. ಎಲ್ಲ ಹುಡುಗರನ್ನು ಕುಂಡ್ರಿಸ್ಕೊಂಡು ಕ್ಲೀನಾಗಿ ವ್ಯವಸ್ಥಿತವಾಗಿ ಟೀಚಿಂಗ್ ಕೊಡೋಕ್ಕೆ ಈಸಿ ಆಗುತ್ತೆ. ಮತ್ತು ಎಲ್ಲ ಭಾಳ ಅನುಕೂಲ ಆಗುತ್ತೆ. ಅದೊಂದು ಸ್ಪೆಷಲಿಟಿ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ಕೊಠಡಿಗಳು ಭಾಳ ಕಡಿಮೆ ಇದೆ ಸರ್. ಕೊಠಡಿಗಳು ಇಲ್ಲವೇ ಇಲ್ಲಲ್ಲ. ಅದೊಂದು ಅದೊಂದೆರಡು ಅಂದರೆ ಮೂರು, ಒಟ್ಟು ಏಳು ಸ್ಕೂಲ್ ಇರೋದ್ರಲ್ಲಿ ಅದರಲ್ಲಿ ಮೂರು ಅಂದರೆ 1 ಟು ಡಬಲ್ ಅಲ್ಲೇ ಇಟ್ಕೊಂಡಿದ್ದಾರೆ. ಇನ್ನೂ ಮೂರು ನಾಲ್ಕು ಕೊಠಡಿ ಬೇಕಾಗುತ್ತೆ. ಒಂದು ಸ್ಕೂಲಿಗೆ ಒಂದು ಕೊಠಡಿ ಅಂತಂದರೆ ಏಳು ಕೊಠಡಿ ಬೇಕಾಗುತ್ತೆ. ಏಳು ಕೊಠಡಿ ಅಂದರೆ ಏಳು ಕೊಠಡಿ ಇಲ್ಲವೇ ಇಲ್ಲ, ಬರೀ ಮೂರು ಕೊಠಡಿ ಇದೆ. ಅದರ ಒಂದು ಅರ್ಧ ಪರ್ಸೆಂಟ್ ಕೊಠಡಿ ಅಂದರೆ ಹುಡುಗರ್ನ ಹೆಂಗೆ ಕುಂಡ್ರಿಸ್ತಾರೆ, ಹೆಂಗೆ ಟೀಚಿಂಗ್ ಕೊಡ್ತಾರೆ, ಅದು ಅರ್ಥನೇ ಆಗ್ತಿಲ್ಲ ನಮಗೆ. ನಾವು ನಮ್ಮ ಕಡೆಯಿಂದ ಒತ್ತಾಯ ಅಂದರೆ ಕೊಠಡಿ ಜಾಸ್ತಿ ಮಾಡಬೇಕು, ಟೀಚರ್ಸ್ಗಳು ಜಾಸ್ತಿ ಬೇಕು.
ಪ್ರಾಥಮಿಕ ಶಾಲೆ ಚಿತ್ರದುರ್ಗ. ಈ ಶಾಲೆಯಲ್ಲಿ ಒಟ್ಟು ನಾಲ್ಕು ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಅದರಲ್ಲಿ ಇಬ್ಬರು ಸರ್ಕಾರಿ ಶಾಲೆಯ ಶಿಕ್ಷಕರು, ಎರಡು ಅತಿಥಿ ಶಿಕ್ಷಕರ ನೇಮಕ ಮಾಡಿ ಒಟ್ಟು ನಾಲ್ಕು ಜನ ಶಿಕ್ಷಕರು ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 70 ಇದೆ. ಅಲ್ಲಿ ಕೊಠಡಿಗಳ ಸಂಖ್ಯೆ ಕೊರತೆ ಇರೋದ್ರಿಂದ KMRC ಒಳಗಡೆ ಕೊಠಡಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಆಕ್ಷನ್ ಪ್ಲಾನಲ್ಲಿ ನಾವು ಕ್ರಿಯೋಜನೆ ಸಲ್ಲಿಸಿದ್ವಿ. ತಕ್ಷಣವೇ PWD ಇಲಾಖೆ ಮುಖಾಂತರ ಅನುಷ್ಠಾನ ಮಾಡಲಿಕ್ಕೆ ಕ್ರಮ ಆಗ್ತದೆ.